ದಕ್ಷಿಣಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಶಿವಕ್ಷೇತ್ರ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯ ಹೆಸರಿನಲ್ಲಿ ಮತ್ತೆ ಕಟ್ಟಡಗಳ ನೆಲಸಮ ಕಾರ್ಯಾಚರಣೆ ಆರಂಭಗೊಂಡಿದೆ. ಇದೀಗ ಬ್ರಿಟಿಷ್ ಕಾಲದಲ್ಲಿ ಇದ್ದ ಪುತ್ತೂರು ಪೊಲೀಸ್ ಠಾಣೆ ಮತ್ತು ಪುರಾತನ ಕಟ್ಟಡಗಳ ತೆರವಿಗೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಈ ಕಟ್ಟಡಗಳಲ್ಲಿರುವವರಿಗೆ ಸೂಚನೆಯನ್ನ ನೀಡಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾವುದೇ ರೀತಿಯ ಅಧಿಕೃತ ಆದೇಶವಿಲ್ಲದೆ ಈ ಕಟ್ಟಡಗಳನ್ನ ಏಕಾಏಕಿ ತೆರವುಗೊಳಿಸುವ ಮೂಲಕ ಪುತ್ತೂರಿನ ಇತಿಹಾಸ ಕುರುಹುಗಳನ್ನ ನಿರ್ನಾಮ ಮಾಡಲು ಸಿದ್ಧತೆಯೇ ಕೂಡ ನಡೆದಿದೆ. ಪುತ್ತೂರು ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಹೆಸರಿನಲ್ಲಿ ದೇವಸ್ಥಾನದ ವತಿಯಿಂದ ತಲತಲಾಂತರಗಳಿಂದ ದೇವಸ್ಥಾನದ ಸೇವಕರಿಗಾಗಿ ಮೀಸಲಿಟ್ಟಂತಹ ಮನೆಗಳನ್ನ ಈಗಾಗಲೇ ನೆಲಸಮ ಕೂಡ ಮಾಡಲಾಗಿದೆ. ಇದೀಗ ದೇವಸ್ಥಾನದ ಹಿಂಬದಿ ಇರುವ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿರುವ ಪೊಲೀಸ್ ಠಾಣೆ ಮತ್ತು ರಸ್ತೆ ಪಕ್ಕದಲ್ಲಿರುವ ಪುರಾತನ ಕಟ್ಟಡವನ್ನ ತೆರವುಗೊಳಿಸುವಂತೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಕಟ್ಟಡದಲ್ಲಿರುವ ಅಂಗಡಿಗಳ ಮಾಲೀಕರಿಗೆ ಮೌಖಿಕ ಆದೇಶವನ್ನ ಹೊರಡಿಸಿದೆ. ಧಾರ್ಮಿಕ ದತ್ತಿ ಇಲಾಖೆಯ ವ್ಯಾಪ್ತಿಗೆ ಬರುವ ಪುತ್ತೂರು ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ನೇತೃತ್ವದಲ್ಲಿ ಈಗಾಗಲೇ 10ಕ್ಕೂ ಮಿಕ್ಕಿದ ಮನೆಗಳನ್ನ ನಾಶ ಮಾಡಲಾಗಿದ್ದು, ಈ ಕಾರ್ಯಾಚರಣೆಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾವುದೇ ಅಧಿಕೃತ ಆದೇಶ ಅಥವಾ ನೋಟಿಸ್ ಅನ್ನ ನೀಡಲಾಗಿಲ್ಲ. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಆದೇಶವನ್ನ ಪಾಲಿಸಿದ ಮನೆ ಮಂದಿ ಮನೆ ಬಿಟ್ಟುಕೊಟ್ಟಿದ್ದಾರೆ. ಆದೇಶ ಪಾಲಿಸದೆ ಮನೆಗಳನ್ನ ರಾತ್ರೋರಾತ್ರಿ ಜೆಸಿಬಿ ಮೂಲಕ ಕೆಡವಲಾಗಿದೆ. ಇದೀಗ ಮತ್ತೆ ಕೆಲವು ಕಟ್ಟಡಗಳಿಗೆ ಬುಲ್ಡೋಸರ್ ನುಗ್ಗಿಸಲು ಸಿದ್ಧತೆ ಕೂಡ ನಡೆದಿದೆ. ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿರುವ ಸದ್ಯ ಪುತ್ತೂರು ಮಹಿಳಾ ಪೊಲೀಸ್ ಠಾಣೆಯ ಕಟ್ಟಡ ಮತ್ತು ಅದರ ಪಕ್ಕದಲ್ಲೇ ಇರುವ ಪುರಾತನ ಕಟ್ಟಡ ಈ ಲೀಸ್ಟ್ನಲ್ಲಿ ಮುಂಚೂಣಿಯಲ್ಲಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವದ ಸಂದರ್ಭದಲ್ಲಿ ಈ ಪೊಲೀಸ್ ಠಾಣೆಗೆ ದೇವಸ್ಥಾನದ ವತಿಯಿಂದ ಆಮಂತ್ರಣ ಪತ್ರಿಕೆಯನ್ನ ನೀಡಲಾಗ್ತದೆ ಮತ್ತು ಪೊಲೀಸರನ್ನ ಚೆಂಡೆ ವಾದ್ಯಗಳ ಮೂಲಕ ದೇವಸ್ಥಾನಕ್ಕೆ ಕರೆದೊಯ್ಯುವ ಸಂಪ್ರದಾಯವು ಇಂದಿನವರೆಗೂ ನಡೆದುಕೊಂಡು ಬಂದಿದೆ. ಆದರೆ ಒಂದು ವೇಳೆ ಪೊಲೀಸ್ ಠಾಣೆ ಕಟ್ಟಡ ನಾಶವಾದಲ್ಲಿ ಈ ಸಂಪ್ರದಾಯವು ನಿಲ್ಲುವಂತಹ ಸಾಧ್ಯತೆ ಇದೆ. ಪೊಲೀಸ್ ಠಾಣೆಯ ಕಟ್ಟಡ ಪೊಲೀಸ್ ಇಲಾಖೆ ಹೆಸರಿನಲ್ಲಿದ್ರೂ ಪೊಲೀಸ್ ಠಾಣೆಯನ್ನ ತಕ್ಷಣವೇ ಶಿಫ್ಟ್ ಮಾಡಬೇಕೆಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಆದರೆ ಠಾಣೆಗೆ ಬೇಕಾದ ಹೊಸ ಕಟ್ಟಡದ ವ್ಯವಸ್ಥೆ ಮಾತ್ರ ಈವರೆಗೆ ನಡೆದಿಲ್ಲ. ಅಗತ್ಯವಿಲ್ಲದಿದ್ರೂ ರಸ್ತೆ ಪಕ್ಕದಲ್ಲಿರುವ ಪುರಾತನ ಕಟ್ಟಡವನ್ನ ನೆಲಸಮ ಮಾಡಲು ವ್ಯವಸ್ಥಾಪನಾ ಸಮಿತಿ ಮುಂದಾಗಿದೆ. ಮೊದಲಿಗೆ 3 ತಿಂಗಳ ಒಳಗೆ ಕಟ್ಟಡ ಖಾಲಿ ಮಾಡುವಂತೆ ಸೂಚನೆ ನೀಡಲಾಗಿತ್ತಾದ್ರೂ ಇದೀಗ ಮಾರ್ಚ್ 20ರ ಒಳಗೆ ಖಾಲಿ ಮಾಡುವಂತೆ ಒತ್ತಡವನ್ನ ಹೇರಲಾಗಿದೆ. ಎತ್ತಿಗೆ ಜ್ವರ ಎಮ್ಮೆಗೆ ಬರೆ ಎನ್ನುವಂತೆ ಜಾತ್ರೆಯ ಸಂದರ್ಭದಲ್ಲಿ ಎಲ್ಲೋ ಜನಸಂದಣಿ ಸೇರ್ತದೆ ಎಂದು ಜನಸಂದಣಿಗೆ ಸಂಬಂಧವೇ ಪಡೆದ ಕಟ್ಟಡವನ್ನ ನೆಲಸಮ ಮಾಡಲು ನಿರ್ಧರಿಸುವುದು ಆಕ್ರೋಶಕ್ಕೂ ಕಾರಣ ಆಗಿದೆ. ಸಮಿತಿ ಅಧ್ಯಕ್ಷರು ಹೇಳಿದ ಮಾತನ್ನ ಕೇಳದೇ ಇದ್ದಲ್ಲಿ ಕಟ್ಟಡವನ್ನ ಏಕಾಏಕಿ ಧ್ವಂಸ ಮಾಡುವ ಭಯದಿಂದ ಅಂಗಡಿಯವರು ಇದೀಗ ಖಾಲಿ ಮಾಡಲು ನಿರ್ಧರಿಸಿದ್ದಾರೆ. ಮಹಾಲಿಂಗೇಶ್ವರ ದೇವಸ್ಥಾನವನ್ನ ಅಭಿವೃದ್ಧಿಗೊಳಿಸಲಾಗ್ತದೆ ಎನ್ನುವ ಶಾಸಕರಿಗೆ ಅಭಿವೃದ್ಧಿಗೆ ಬೇಕಾದ ಹಣವನ್ನ ಬಜೆಟ್ನಲ್ಲಿ ನೀಡಿಲ್ಲ. ಶಾಸಕರು ಇದೀಗ ಕೇಂದ್ರ ಸರ್ಕಾರದ ಪ್ರಸಾದಂ ಯೋಜನೆಯಲ್ಲಿ ಈ ಕ್ಷೇತ್ರವನ್ನ ಸೇರಿಸುವ ಯತ್ನದಲ್ಲಿದ್ದು, ಈ ಬರವಣಿಗೆಗಳು ಪುತ್ತೂರಿನಲ್ಲಿ ಇನ್ನಷ್ಟು ಗೊಂದಲಗಳನ್ನ ಮೂಡಿಸಲಿದೆ ಅನ್ನುವುದಂತೂ ಸತ್ಯ.
ಅಂಗಡಿ ಸ್ಟಾರ್ಟ್ ಮಾಡಿ 1948.
76 ವರ್ಷ ಆಯ್ತು ಈಗ. ಏನಂದ್ರೆ ಮೊನ್ನೆ 2 ವಾರ ಮೊದಲು ಸಡನ್ ಬಂದು ಈ ಬಿಲ್ಡಿಂಗ್ ನಾವು ತೆಗಿತೇವೆ ಅಂದರೆ ಹೇಳಿ ಹೋದರು. ಯಾವಾಗ ತೆಗಿತೇವೆ ಅಂತ ಹೇಳಲಿಲ್ಲ, ಹೇಳಿ ಹೋದರು. ಆವತ್ತು ನಾನು ಇಲ್ಲಿ ಅಂಗಡಿಯಲ್ಲಿ ಇರಲಿಲ್ಲ. ಮರುದಿವಸ ನಾನು ಅಂಗಡಿಗೆ ಬರಬೇಕಾದ್ರೆ ಅಧ್ಯಕ್ಷರ ಕಾರ್ ಬಂತು, ಅವರೇ ನನ್ನನ್ನು ಕರೆದ್ರು ಕಾರ್ನ ಹತ್ತಿರ. ಆಗ ನಾನೇ ಹೇಳಿದೆ, ವಿಷಯ ಎಲ್ಲ ಗೊತ್ತಾಗಿದೆ, ನಾನು ಬಿಡ್ತೇನೆ, ನಿಮ್ಮ 1 ರೂಪಾಯಿನೂ ತಗೊಳ್ಳಲ್ಲ ಅಂತೇಳಿ. ಅದು ಅವ್ರಿಗೆ ಖುಷಿ ಆಯಿತು. ನನ್ನ ಒಂದೇ ವಾಕ್ಯದಲ್ಲಿ 3 ಶಬ್ದವನ್ನು ಹೇಳಿ ನಾನು. ಆಗ ಯಾವಾಗ ತೆಗಿಬೇಕಂತ ಕೇಳಿದೆ, ಅದು ತೆಗೆಯೋದು ನಿಮಗೆ ಬಿಟ್ಟ ವಿಷಯ, ತೆಗೆಯೋ 3 ತಿಂಗಳು ಟೈಮ್ ಕೊಡಿ ಅಂತ ಹೇಳಿದೆ. ಆಯ್ತಂತ ಒಪ್ಪಿದ್ರು. ಇಲ್ಲಿ ದೇವಸ್ಥಾನದ ಎದುರೇ ಒಪ್ಪಿದ್ದು, ದ್ವಾರದ ಎದುರೇ. ಮರು ದಿವಸ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಂದು ಎಲ್ಲರ ನಂಬರ್ ಕೊಂಡೋಗಿ ಅಲ್ಲಿ ಆಫೀಸಿಗೆ ಬರಲಿಕ್ಕೆ ಹೇಳಲಿಕ್ಕೆ ಬೇಕು. ನನಗೂ ಗೊತ್ತಾಯ್ತು ನಂಬರ್ ತಗೊಂಡೋದವರು. ನಾನೇ ಹೋದೆ ಆಫೀಸಿಗೆ. ವಿಷಯ ಅವ್ರು ಕರೆ ಫೋನ್ ಮಾಡಲಿಲ್ಲ, ನಾನೇ ಹೋದೆ. ಕೇಳಿದೆ, ಅದು ಮಾರ್ಚ್ 20ರವರೆಗೆ ಬಿಡಬೇಕು, 20ಕ್ಕೆ ಬಿಡಬೇಕು, ಅದು ಯಾಕೆ ಕಾರಣ ಅಂತ ಹೇಳಿ ಅಷ್ಟು ಅರ್ಜೆಂಟು. ಅದು ಉಳ್ಳಾಲ್ತಿ ಬರುವಾಗ ರಶ್ ಆಗ್ತದೆ ಅಂದರೆ ಕನ್ನಡದಲ್ಲಿ ಹೋಗಿ ಒಂದು ಗಾದೆ ಉಂಟಲ್ಲ, ಎತ್ತಿಗೆ ಜ್ವರ ಎಮ್ಮೆಗೆ ಬರ ಅಂತೇಳಿ. ಆ ಜ್ವರಕ್ಕೆ ಇದು ರಶ್ ಆಗೋದಕ್ಕೂ ನಮ್ಮ ಬಿಲ್ಡಿಂಗಿಗೂ ಸಂಬಂಧನೇ ಇಲ್ಲ. ಅವ್ರು ಹೇಳ್ತಾರೆ, ನಾವು ಮಾತಾಡುವಾಗಿಲ್ಲ. ಅಂದರೆ ಬಾಕಿ ಬಿಲ್ಡಿಂಗ್ ಎಲ್ಲ ಗೊತ್ತುಂಟಲ್ಲ ನಿಮಗೆ, ನಮ್ಮ ಬಿಲ್ಡಿಂಗ್ ಅದೇ ಗತಿ ಬರೋದು. ಬಟ್ ನಾನು ಸ್ವತಃ ಒಪ್ಪಿದ್ದೇನೆ. 3 ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಮರು ದಿವಸ ಹೇಳ್ತಾರೆ 20ನೇ ತಾರೀಕೊಳಗೆ ಬಿಡಬೇಕು ಹೇಳಿ. ಅದಕ್ಕೆ ಒಪ್ಪಿದೆ ನಾನು. ಆವತ್ತಿಂದೆಲ್ಲ ಸಾಮಾನು ತರದು ನಿಲ್ಲಿಸಿಬಿಟ್ಟೆ, ಇದ್ದದನ್ನೆಲ್ಲ ರಿಟರ್ನ್ ಮಾಡ್ತಾ ಇದ್ದೇನೆ. ಇವತ್ತು ಅಕೇರಿದಿನ ನಂದು, ನಾಳೆಯಿಂದ ಅಂಗಡಿಯಲ್ಲಿ ಕ್ಲಿಯರ್ ಮಾಡಿ ಕೊಡ್ತೇನೆ ಅವರಿಗೆ. ಅದಕ್ಕೆ ಏನು ಪ್ರತಿರೋಧ ತರಿಸ್ತಿಲ್ಲ. ಅದು ಹೋಗ್ಬೇಕಾದ್ರೆ ಅವರಿಗೆ ಹೊಸ್ತ ಹಾಗೆ ಆಗಬೇಕಷ್ಟೆ. ಅವ್ರು ಹೇಳಲಿಕ್ಕೆ ಹೇಳ್ತಾರೆ 3-4 ತಿಂಗಳಲ್ಲಿ ತೆಗಿತೇನೆ ಹೇಳಿ, 3-4 ತಿಂಗಳಿಗೆ ಚಾನ್ಸೇ ಇಲ್ಲ ಅದು. ಅವರಿಗೆ ಹೊಸ್ತ ಆದ ನಂತರ ತೆಗಿಬೋದು. ಅದು ಹೊಸ್ತು ಯಾವಾಗ ಆಗ್ತಂತ ದೇವರಿಗೆ ಗೊತ್ತು.
ಓಕೆ, ಹೆಸರು ಹೇಳಿ ಸರ್.
ವಿಠಲ್ ದಾಸ್ ಹೆಗಡೆ.